ರೇ, ಬಾಯಿಗೆ ಬಂದ ಹೇಳ್ಕೊಳ್ಳೋದಲ್ರಿ ಮಾತು. ನಾವ್ ಎಷ್ಟು ಪ್ರಾಮಾಣಿಕ ಕೆಲಸ ಮಾಡಿದ್ವಿ ಗೊತ್ತಾ? ಕೆಲಸ ಬಿಟ್ಟು ಬೇರೆ ಕೆಲಸ ಬಿಟ್ಟು ಕೆಲಸ ಮಾಡಿದ್ರಿ.
ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ, ಈಗಾಗಲೇ ಟೈಲ್ಸ್ ಕಿತ್ತು ಬಂದಿದೆ. ಆರು ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಕಾಮಗಾರಿ ಕಳಪೆ.
ನಾನು ಕೂಡ ಜೆ ಡಿ ಎಸ್ ಅಲ್ಲಿ ಜೆ ಡಿ ಎಸ್ ಬಾವುಟ ಕಡೆ ನಾನು ಕೂಡ.
ನೀವು ಮಾಡಿರೋದು
ಏ, ಏನಕ್ಕೆ ಇಂಥ ರಾಜಕೀಯ, ಹಿಂಗೇನಕ್ಕೆ ಮಾತಾಡಬೇಕು?
ಎರಡು ಸಾವಿರದ ಹದಿನೈದರಿಂದ ಆಡಳಿತ ಕೈ ತಪ್ಪಿ ಹೋಗಿತ್ತು. ಈ ಬಾರಿ ಮತ್ತೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಆಡಳಿತ ಚುನಾವಣೆ ನಡೀತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಈ ಬಾರಿ ಖಂಡಿತ ಮತದಾರರು ನಮಗೆ ಮನ್ನಣೆಯನ್ನು ಕೊಡ್ತಾರೆ. ಹೆಚ್ಚು ಸ್ಥಾನಗಳನ್ನು ದ್ರಾಕ್ಷಿ ಗುರುತಿಗೆ ಕೊಟ್ಟು, ಅಂದರೆ ನಮ್ಮ ಪಕ್ಷದ ಚಿಹ್ನೆ ಏನಿದೆ, ನಮ್ಮ ಅಭ್ಯರ್ಥಿಗಳ ಚಿಹ್ನೆ ದ್ರಾಕ್ಷಿಗೆ ಕೊಟ್ಟು ಈ ಬಾರಿ ಬ್ಯಾಂಕಿನ ಆಡಳಿತವನ್ನು ನಮ್ಮ ತೆಕ್ಕೆಗೆ ತೆಗೆದುಕೊಳ್ತೇವೆ. ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ, ಈಗಾಗಲೇ ಟೈಲ್ಸ್ ಕಿತ್ತು ಬಂದಿದೆ. ಆರು ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಕಾಮಗಾರಿ ಕಳಪೆ.
ರೇ, ಬಾಯಿಗೆ ಬಂದ ಹೇಳ್ಕೊಳ್ಳೋದಲ್ರಿ ಮಾತು. ನಾವ್ ಎಷ್ಟು ಪ್ರಾಮಾಣಿಕ ಕೆಲಸ ಮಾಡಿದ್ವಿ ಗೊತ್ತಾ? ಕೆಲಸ ಬಿಟ್ಟು ಬೇರೆ ಕೆಲಸ ಬಿಟ್ಟು ಕೆಲಸ ಮಾಡಿದ್ರಿ. ಯಾಕೆ ಹಿಂಗೆಲ್ಲ ಮಾತಾಡ್ಬೇಕು? ಏ, ಹೇಳ್ಬಾರ್ದು, ಅವಮಾನ ಮಾಡಬಾರ್ದು ಜನಗಳ ಮುಂದೆ ಕರೆದು. ನೀವು ಮಾಡಬೇಡ.
ಏ, ಮನೆಯಲ್ಲೇ ಕಿತ್ತೋಗುತ್ತೆ.
ಮನೇಲೆ ಮನೇಲೆ ಕಿತ್ತೋಗುತ್ತೆ. ಯಾರು ಜವಾಬ್ದಾರಿ ಅದಕ್ಕೆ? ನಾವು ನೂರು ರೂಪಾಯಿ ತಗೊಂಡ್ರೆ ಕೆಲಸ ಮಾಡಿದೀವಿ. ನಾನು ನಾನು ಕೂಡ ಜೆ ಡಿ ಎಸ್ ಅಲ್ಲಿ ಜೆ ಡಿ ಎಸ್ ಬಾವುಟ ಕಡೆ ನಾನು ಕೂಡ.
ನೀವು ಮಾಡಿರೋದು
ಏ, ಏನಕ್ಕೆ ಇಂಥ ರಾಜಕೀಯ, ಹಿಂಗೇನಕ್ಕೆ ಮಾತಾಡಬೇಕು? ರೇ, ಬಾಯಿಗೆ ಬಂದ ಹೇಳ್ಕೊಳ್ಳೋದಲ್ರಿ ಮಾತು. ನಾವ್ ಎಷ್ಟು ಪ್ರಾಮಾಣಿಕ ಕೆಲಸ ಮಾಡಿದ್ವಿ ಗೊತ್ತಾ? ಕೆಲಸ ಬಿಟ್ಟು ಬೇರೆ ಕೆಲಸ ಬಿಟ್ಟು ಕೆಲಸ ಮಾಡಿದ್ರಿ.
ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ, ಈಗಾಗಲೇ ಟೈಲ್ಸ್ ಕಿತ್ತು ಬಂದಿದೆ. ಆರು ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಕಾಮಗಾರಿ ಕಳಪೆ.
ನಾನು ಕೂಡ ಜೆ ಡಿ ಎಸ್ ಅಲ್ಲಿ ಜೆ ಡಿ ಎಸ್ ಬಾವುಟ ಕಡೆ ನಾನು ಕೂಡ.
ನೀವು ಮಾಡಿರೋದು
ಏ, ಏನಕ್ಕೆ ಇಂಥ ರಾಜಕೀಯ, ಹಿಂಗೇನಕ್ಕೆ ಮಾತಾಡಬೇಕು?
ಎರಡು ಸಾವಿರದ ಹದಿನೈದರಿಂದ ಆಡಳಿತ ಕೈ ತಪ್ಪಿ ಹೋಗಿತ್ತು. ಈ ಬಾರಿ ಮತ್ತೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಆಡಳಿತ ಚುನಾವಣೆ ನಡೀತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಈ ಬಾರಿ ಖಂಡಿತ ಮತದಾರರು ನಮಗೆ ಮನ್ನಣೆಯನ್ನು ಕೊಡ್ತಾರೆ. ಹೆಚ್ಚು ಸ್ಥಾನಗಳನ್ನು ದ್ರಾಕ್ಷಿ ಗುರುತಿಗೆ ಕೊಟ್ಟು, ಅಂದರೆ ನಮ್ಮ ಪಕ್ಷದ ಚಿಹ್ನೆ ಏನಿದೆ, ನಮ್ಮ ಅಭ್ಯರ್ಥಿಗಳ ಚಿಹ್ನೆ ದ್ರಾಕ್ಷಿಗೆ ಕೊಟ್ಟು ಈ ಬಾರಿ ಬ್ಯಾಂಕಿನ ಆಡಳಿತವನ್ನು ನಮ್ಮ ತೆಕ್ಕೆಗೆ ತೆಗೆದುಕೊಳ್ತೇವೆ. ಈ ಬ್ಯಾಂಕಿನ ಕಟ್ಟಡ ನಿರ್ಮಾಣದಲ್ಲಿ ಏನೆಲ್ಲ ನ್ಯೂನತೆಗಳಾಗಿದೆ, ಈಗಾಗಲೇ ಟೈಲ್ಸ್ ಕಿತ್ತು ಬಂದಿದೆ. ಆರು ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಕೆಲ ಕಾಮಗಾರಿ ಕಳಪೆ.
ರೇ, ಬಾಯಿಗೆ ಬಂದ ಹೇಳ್ಕೊಳ್ಳೋದಲ್ರಿ ಮಾತು. ನಾವ್ ಎಷ್ಟು ಪ್ರಾಮಾಣಿಕ ಕೆಲಸ ಮಾಡಿದ್ವಿ ಗೊತ್ತಾ? ಕೆಲಸ ಬಿಟ್ಟು ಬೇರೆ ಕೆಲಸ ಬಿಟ್ಟು ಕೆಲಸ ಮಾಡಿದ್ರಿ. ಯಾಕೆ ಹಿಂಗೆಲ್ಲ ಮಾತಾಡ್ಬೇಕು?
ನಿನ್ ಕೆಲಸ.
ಏ, ಹೇಳ್ಬಾರ್ದು, ಅವಮಾನ ಮಾಡಬಾರ್ದು ಜನಗಳ ಮುಂದೆ ಕರೆದು. ನೀವು ಮಾಡಬೇಡ.
ಏ, ಮನೆಯಲ್ಲೇ ಕಿತ್ತೋಗುತ್ತೆ.
ಮನೇಲೆ ಮನೇಲೆ ಕಿತ್ತೋಗುತ್ತೆ. ಯಾರು ಜವಾಬ್ದಾರಿ ಅದಕ್ಕೆ? ನಾವು ನೂರು ರೂಪಾಯಿ ತಗೊಂಡ್ರೆ ಕೆಲಸ ಮಾಡಿದೀವಿ. ನಾನು ನಾನು ಕೂಡ ಜೆ ಡಿ ಎಸ್ ಅಲ್ಲಿ ಜೆ ಡಿ ಎಸ್ ಬಾವುಟ ಕಡೆ ನಾನು ಕೂಡ.
ನೀವು ಮಾಡಿರೋದು
ಏ, ಏನಕ್ಕೆ ಇಂಥ ರಾಜಕೀಯ, ಹಿಂಗೇನಕ್ಕೆ ಮಾತಾಡಬೇಕು?
ನೀವು.